ಸಂತರು, ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಸಿದ್ದೇಶ್ವರಪ್ಪಾಜಿಯವರ ಪಾದ ಕಮಲಗಳಲ್ಲಿ ಹಣೆಮಣೆದು, ನಿಮ್ಮ ಗ್ರಾಮದ ಎಲ್ಲ ದೇವತೆಗಳನ್ನು ಸ್ಮರಣೆ ಮಾಡಿಕೊಂಡು, ಶ್ರಾವಣ ಮಾಸದಲ್ಲಿ ಪ್ರವಚನಕ್ಕೆ ಆಗಮಿಸಿದ ಮುದ್ದು ಮಕ್ಕಳಿಗೂ, ಶರಣರಿಗೂ, ಶರಣೆಯರಿಗೂ ಶರಣು ಶರಣಾರ್ಥಿಗಳು. ಶರಣು ಶರಣಾರ್ಥಿ ಅಂದ್ರೆ ಚಪ್ಪಾಳೆ ಹಾಕಬಾರದು. ಇದು ಶರಣರ ನಾಡಿದ. ಸುಮ್ಮನೆ ನಿಮಗ ಈಗ ಯಾರು ನಿಮ್ಗೆ ನಮಸ್ಕಾರ ರೀ ಅಂದ್ರೆ ಚಪ್ಪಾಳೆ ಹಾಕಿಬಿಟ್ರೆ ತಿಳ್ಕೊರಿ, ಅವ್ರಿಗೆ ಸಂಶಯ ಬರ್ತದ, ಏನ್ ನಾ ಧಾರವಾಡದಿಂದ ಬಂದನೋ, ಏನ್ ಚಪ್ಪಾಳೆ ಹಾಕೊಂಡ್ ಧಾರವಾಡದಿಂದ ಬಂದಾನೋ? ಹೌದಾ? ಯಾವತ್ತೂ ನಮಸ್ಕಾರ ಅಂದಾಗ ನಮಸ್ಕಾರ ಮಾಡೋದು, ಇಲ್ಲ ಸುಮ್ಮನೆ ಇರ್ತಾರೆ. ಸರಿ ಇರಲಿ. ನಿನ್ನಿನ ದಿವಸ ಒಂದು ವಚನವನ್ನು ಚಿಂತನೆ ಮಾಡಿದೆ ನಾವು. ಬಹಳ ಸುಂದರವಾದಂತ ವಚನ. ಯಾಕೆಂದ್ರೆ ಶರಣರು ಈ ನಾಡಿಗೆ ಒಂದು ದೊಡ್ಡ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಕಾಣಿಕೆ ಅಂದ್ರೆ ಸಂಪತ್ತಲ್ಲ, ರೊಕ್ಕ ರೂಪಾಯಿ ಭೂಮಿ ಅಲ್ಲ. ಶರಣರು ಕೊಟ್ಟಿದ್ದ ದೊಡ್ಡ ಕೊಡುಗೆ ಕಾಣಿಕೆ ಅಂದ್ರೆ ವಚನಗಳು, ಅವರ ಸುಂದರ ಮಾತುಗಳು. ನಮ್ಮಂಗ ಬದುಕಿದವರು, ನಮ್ಮಂಗ ಬಾಳಿದವರು. ನಾವು ಕಾಯಕ ಮಾಡ್ತಾ ಇದ್ದೇವೆ, ಅವರು ಕಾಯಕ ಮಾಡಿದ್ದಾರೆ. ನೀವು ಲಗ್ನ ಆಗಿದ್ದೀರಿ, ಅವರು ಲಗ್ನನ ಆಗಿದ್ದಾರೆ. ಅವರು ಶರಣರಾದರು, ನಾವು ಸಂಸಾರಿಗಳಾದೆವು. ಇಷ್ಟೇ ಅವರಿಗೆ ನಮಗ ಬದಲಾವಣೆ. ಅವರ ಜೀವನ ಎಷ್ಟು ಸ್ವಚ್ಛ, ಸುಂದರ, ಹಸನಾಗಿತ್ತು.
ಯಾಕೆ ಹಸನಾಗಿತ್ತಂದ್ರ, ಶರಣರ ಬಾಯಲ್ಲಿ ಎಂಥ ಶಬ್ದಗಳಿತ್ತು ಅಂದ್ರ, ಶರಣರ ಮುಖದಿಂದ ಎಂಥ ವಾಣಿಗಳು ಬರ್ತಿದ್ದು ಅಂದ್ರ, ಎನಗಿಂತ ಕಿರಿಯರಿಲ್ಲ. ಏನ್ ಸುಂದರ ಮಾತು, ಎಷ್ಟು ಸರಳವಾದಂತ ಮಾತನ್ನ ಹೇಳ್ತಾರ ಅವ್ರು. ಏನದು? ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ. ಏನ್ ಮಾತು ಬಸವಣ್ಣಂದು. ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು, ಪ್ರತಿಯೊಬ್ಬರು ಪಾಲಿಸುವ ರೀತಿಯಲ್ಲಿ ಬಸವಣ್ಣ ಬದುಕಿದ. ಸರಳ ಸರಳವಾದಂತ ಮಾತುಗಳನ್ನು ಹೇಳಿದ್ರಿಂದ ಬಸವಣ್ಣ ಎಲ್ಲರಿಗೂ ಬೇಕಾದ. ಸುಮ್ಮನೆ ನಿಮ್ಮನ್ನ ಕೇಳಿದ್ರ ಬೆಲ್ಲ ಯಾರಿಗ ಬೇಡ? ಎಲ್ಲರಿಗೂ ಬೇಕ, ಆದ್ರೆ ಶುಗರ್ ಇದ್ದವ್ರನ್ನ ಬಿಟ್ಟು. ಅವ್ರ ಇಂಟ್ರೆಸ್ಟ್ ಇಲ್ಲ ಅವ್ರು. ನಿಮ್ಗೆ ಬೆಲ್ಲ ಅದು ಬೇಕನ್ನಂದ್ರೆ ನಮ್ಗೇನು ಬ್ಯಾಡ ಅಂತಾರ ಅವ್ರು. ಯಾಕಂತ ಕೇಳಿದ್ರೆ ನಮ್ಮಲ್ಲಿ ಒಳಗ ತಯಾರಾಗ್ಯದ. ಹೌದು ಇಲ್ಲ? ಬಸವಣ್ಣನ ಮಾತಂದ್ರ ಎಲ್ಲರಿಗೂ ಬೆಲ್ಲ ಇದ್ದಂಗ, ಸಿಹಿ ಸಿಹಿ ಆದಂತ ಮಾತುಗಳು. ಅದಕ್ಕಾಗಿ ನಿನ್ನೆ ವಚನ ನೋಡಿದೆವು. ಯಾಕೆ ಬಸವಣ್ಣ ದೊಡ್ಡವಾದ? ಎನಗಿಂತ ಕಿರಿಯರಿಲ್ಲ, ನಾನ ಸಣ್ಣವ. ಯಾರಿಗೆ ಹೇಳಕ್ ಸಾಧ್ಯತೆ ಅದ ರೀ? ಹೌದು ಇಲ್ಲ? ಒಟ್ಟ ಸಾಧ್ಯ ಇಲ್ಲ. ಸುಮ್ಮನೆ ನಾ ಬಹಳ ಜನ ನೋಡ್ನೆ, ಅತ್ತಿ ಒಳ ಬಹಳ ಮಂದಿ ಬಂದಾರೆ, ಸ್ವಸ್ತ್ಯಾರ ಮನ್ಯಾಗ ಇಟ್ಟಾರ. ಕೆಲವೊಂದು ಸ್ವಸ್ತ್ಯಾರು ಬಂದಾವ, ಇರ್ಲಿ. ಸುಮ್ಮನೆ ನೋಡಿ, ಇವತ್ ಹೋಗಿ ಮನೆಗೆ ಹೋಗಿ ಸೊಸಿ ಮುಂದ ನೀನ ಅತ್ತಿ ನಾನ ಸೊಸಿ ಅನ್ರಿ. ಹೌದಾ ಇಲ್ಲ? ನಾ ಹೇಳಿದ್ದಲ್ಲದ, ಬಸವಣ್ಣ ಹೇಳ್ತಾ ಇದ್ದಾನ ಏನಂತ? ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ. ಎಷ್ಟು ವ್ಯತ್ಯಾಸ ಅದ ನಮಗ ಅವರಿಗೆ. ನೀವು ನಮ್ಮನ್ನ ಮ್ಯಾಲ ಕುಣ್ಸ್ಯಾರತ್ತ ಚಲೋ, ಕೆಳಗದ ಕುಂಡಿಸ್ರ ನಿಮ್ಮದ ಹೇಳಂಗಿಲ್ಲ, ನಂದು ಒಟ್ಟು ಹೇಳ್ಕೊತಿರ್ತೇನೆ. ಹೌದಾ ಇಲ್ಲ? ಎಷ್ಟು ವ್ಯತ್ಯಾಸ ಅದ. ಇರ್ಲಿ. ಅದಕ್ಕ ಈ ಮಾತನ್ನ ಬಳಸ್ಕೋತಿರ್ತಾನ ಬಸವಣ್ಣ. ನಿನ್ನೆ ನೋಡಿದೆ ನಾವು ನಿನ್ನ ಸುಂದರವಾದಂತ ವಚನ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಅದು ಭಂಗವಯ್ಯ.
ಯಾವ ವಚನ ನೀವು ಬಾಯ್ಪಾಟ್ ಮಾಡ್ತೀರೋ ಗೊತ್ತಿಲ್ಲ, ಇದನ್ನೊಂದು ಮಾತ್ರ ನೆನಪಿಟ್ಕೊಂಡ್ಬಿಡ. ಯಾಕಂದ್ರ ಇದು ಬದುಕನ್ನು ಸುಂದರ ಮಾಡುವಂತ ವಚನ. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘ ಅದು ಭಂಗವಯ್ಯ. ಅವರು ದುರ್ಜನರು ಯಾವತ್ತು ಭಂಗ ಮಾಡ್ತಾರತ್ತ, ಮಣಿತನವನ್ನೇ ಹಾಳು ಮಾಡ್ತಾರತ್ತ, ಬದುಕನ್ನೇ ಹಾಳು ಮಾಡ್ತಾರತ್ತ, ಅದಕ್ಕೂ ಭಂಗವಯ್ಯ. ಸಂಘಗಳು ಎರಡುಂಟು, ಒಂದು ಸಜ್ಜನರ ಸಂಘ, ಇನ್ನೊಂದು ದುರ್ಜನರ ಸಂಘ. ಆಯ್ಕೆ ಮಾಡಕ್ ನಮಗ್ ಕೊಟ್ಟಿದ್ದಾನ ಬಸವಣ್ಣ. ನೀವು ಇದ್ರಾಗ ಯಾವುದನ್ನ ಆಯ್ಕೆ ಮಾಡ್ಕೋತೀರಿ ನೋಡಿ. ನೀವು ಸುಮ್ಮನೆ ನೋಡಿ, ಮಕ್ಕಳಿಗೆ ಎಲ್ಲ ಅದಾರ ಅವರು, ಏನೋ ಇವತ್ತು ನನ್ನ ಪುಣ್ಯ ಅಲ್ಲೆಲ್ಲ ಗಪ್ ಕೂತಾರ ಅವ್ರು, ಬಹಳ ಕಷ್ಟ ಇರ್ಲಿ. ಸುಮ್ಮನೆ ಮಕ್ಕಳಿಗೆ ನಾ ಒಂದು ಪ್ರಶ್ನೆ ಕೇಳಿನಂದ್ರ ನೋಡಿ, ನಿಮ್ಗೆ ಯಾವ್ದು ಇಷ್ಟವಾದ ಪದಾರ್ಥ ಅನ್ನಂದ್ರ ನೀವು ದಾಸೋಹ ಮಾಡ್ತಿರ್ತೀರಿ, ಸಜ್ಜಕ ಸಜ್ಜಕ ಊಟ ಮಾಡ್ತೀರಿ ನೀವು, ಪ್ರಸಾದ, ಹೌದಲ್ಲ? ಸಜ್ಜಕ ಅನ್ನ ಚಲೋನೋ ಏನ ಪಾನಿಪುರಿ ಚಲೋನೋ ನೋಡಲೇ. ಹೌದಿಲ್ಲ? ಮಕ್ಕಳು ಹೇಳಿದು ನಮಗ ಪಾನಿಪುರಿ, ಕುರ್ಕುರಿ ಅವು ಚಲೋ. ಈ ಮಕ್ಕಳ ತಂದೆಗಳದಾರ, ಅವರನ್ನ ಕೇಳಿದ್ರೆ ಅವ್ರು ಹೇಳ್ತಾರೋ ಪಾನಿಪುರಿ ಬ್ಯಾಡ ನಮಗ, ಸಜ್ಜಕ ಅನ್ನ ಸಾರ ಇರ್ಲಿ. ಇವೆರಡು ಸಜ್ಜನರ ಸಂಘದಾವ. ಹೌದ? ಎಷ್ಟು ಮಜಾ ಅದ. ಮನಸ್ಸ ಹೆಂಗ್ ಎಳಸ್ತದ ನೋಡ. ಪಾನಿಪುರಿ ಅಂದ್ರಪ್ಲೆ ಮನಸ್ಸು ಅರಳೆ ಬಿಡ್ತ. ಇವತ್ತು ಅದನ್ನ ಮಾಡ್ಸ್ಯಾರ, ಮತ್ ಎದ್ದು ಹಾದಿದ್ದೀರಿ ಹೆಂಗದ ಅವ್ರಿಗೂ ಹಿಂಗಾಗಿ ಬಿಡ್ತು. ಇವತ್ ಪಾನಿಪುರಿ ರೀ ಹೆಂಗದ? ವಿಷಯಗಳ ಕಡೆ ಮನಸ್ಸು ಹೆಂಗ ಎಳಿತದ, ಹೆಂಗ ಎಳಿತದ ನೋಡಿ. ಸಜ್ಜಕ ಹೆಂಗದ? ಯಾವುದು ಆರೋಗ್ಯಕ್ಕ ಹಿತಕರ ಅದ ಅದ್ ಯಾವುದು ಹಿಡಿಸಲಿಲ್ಲ. ಯಾವುದು ಅನಾರೋಗ್ಯ ಉಂಟು ಮಾಡ್ತದ ಅದು ನಮಗೆಲ್ಲರಿಗೂ ಹಿಡಿಸ್ತದ.
ನಾಲ್ಗೆ ಸವಿ ನೋಡಿದೀವಿ, ಶರೀರ ಸವಿ ನೋಡಲಿಲ್ಲ. ನಾವೆಲ್ಲರೂ ನಾಲ್ಗಿ ಸವಿ ಬೇಕಾದವ್ರು ನೋಡ್ರಿ ನೀವು, ನಾಲ್ಗಿ ಸವಿ ಏನ್ ಮಾಡ್ತೈತೆ ಅಂದ್ರ ಅದರ ನಮ್ಮನ್ನ ರುಚಿ ರುಚಿಯನ್ನು ನೋಡ್ತದ. ಶರೀರಕ್ಕ ಜ್ವರ ಬಂದ ತಕ್ಷಣವೇ ಡಾಕ್ಟರ್ ಹೇಳ್ತಾನ, ವೈದ್ಯರು ಹೇಳ್ತಾರ, ಏನಪ್ಪಾ ಬಜ್ಜಿ ಅದು ತಿನ್ನಬೇಡ, ಜ್ವರ ಬಂದಾಗ ಅದ ಬಹಳ ಹಿಡ್ಸಾಕತ್ತದ. ಹುಡುಗರು ಹೇಳ್ತಾರ, ಯಾವ ಬಜ್ಜಿ ಮಾಡತ್. ಅವನಿಗೆ ಗೊತ್ತದ ಇದು ಅಹಿತಕರ, ಹಿತಕರ ಯಾವುದು. ಸಜ್ಜನರ ಸಂಘ ಬಹಳ ಹಿತಕರ ಅದ, ಆದರ ಸಂಘ ಹಿಡಿಸೋದಿಲ್ಲ. ದುರ್ಜನರ ಸಂಘ ಯಾವತ್ತು ಯಾವ ಕಡೆಗೆ ಹೋಗಲಾರ್ದಂಗ ಮಾಡ್ತದ, ಅದು ಹಿಡಿಸ್ತಿರ್ತದ. ನೀವು ಸುಮ್ಮನೆ ಎಲ್ಲ ಅದರಿ ನೋಡ್ತೀರಿ, ಸುಮ್ಮನೆ ಒಂದ್ಸಲ ನೋಡಿ ನೀವು ಪರೀಕ್ಷೆ ಮಾಡ್ತಿರ್ತೀರಿ, ಘಟನೆಗಳನ್ನು ಕೇಳಿರ್ತಿರ್ತೀರಿ. ವಯಸ್ಸಾದಂತವ್ರು ಅದರಿ, ಸುಮ್ಮನೆ ಕಟ್ಟಿ ಕುತ್ಕೊಂಡ್ ಒಂದ್ ಬೀಡಿ ಸೇರ್ತಿರ್ತೀರಿ, ಹೌದಾ? ಬೀಡಿ ಸೇದುವ ಏನೋ ಕಡ್ಡಿ ಪಟ್ನ ಇರ್ಲಿಲ್ಲ ಅಂದ್ರ ಯಾವ್ದೋ ನಿಮ್ ಮನಿ ಹುಡುಗನ ಒಳಗ್ ಹಚ್ಕೊಂಬರ್ರಿ ಅಂತ ಹೇಳ್ತಿರ್ತೀರಿ. ಒಂದ್ಸಲ ನಿಮ್ಮನ್ನ ಹುಡುಗ ಮೊಮ್ಮಗ ಕೇಳಿದಂದ್ರ, ಮುತ್ತೆ ಇದ್ರಾಗ ಏನೈತಿ, ಏನ ಎದ್ರಲ್ಲಿ ಬೀಡಿಯಲ್ಲಿ ಮುತ್ತೆ ಏನೈತಿ ಅಂತ ಕೇಳಿದ್ರೆ ಏನ್ ಉತ್ತರ ಕೊಡಕ್ ಆಗ್ತದ ನಮಗ? ಆಗ್ತದ? ಇಲ್ಲ. ಜರ ಇದ್ರಾಗ ಯಾವ್ದಾರ, ಯಾಕಂದ್ರೆ ಈಗಿನ ಹುಡುಗರು ಬಹಳ ಸ್ಯಾನ್ಯಾರದಾರ. ಮುತ್ತೆ ಇದ್ರಾಗ ಏನ ಪ್ರೋಟೀನ್ ಅದೋ, ವಿಟಾಮಿನ್ ಅದೋ, ಕಾರ್ಬೋಹೈಡ್ರೇಟ್ ಅದೋ, ಯಾವ್ದಾರ ಅದ ಅಂತ ಒಂದು ಪ್ರಶ್ನೆ ಕೇಳಿದಂದ್ರ ಏನ್ ಹೇಳಕ್ ಆಗ್ತದ? ಉತ್ತರ ಇಲ್ಲ ಅವನಂತೇಳಿ. ಜರ ಹುಡುಗ ನೀವು ಹಂಗ ಹಚ್ಕೊಂಬರ್ರಿ ಅಂತ ಕಳಿಸಿದಾಗ ಒಂದ್ ಸಲ ಅವಂಗೂ ಅನಿಸ್ತದ, ನಾ ಮುತ್ಯ ಹೊಗಿ ಬಿಡ್ತಾನೆ ಇದ್ರಲ್ಲೇ. ಏನದು ಬೀಡಿಯಿಂದ ಹಿಂಗ ಹೊಗಿ ಬರ್ತದ, ಹೊಗಿ ಹೆಂಗ ಬರ್ತದ ಅಂತ ಒಂದ್ಸಲ ಪ್ರಯೋಗ ಮಾಡಿದಂದ್ರ ಎಷ್ಟು ಕಷ್ಟದ. ಆ ಮೊಮ್ಮಗಂದೇನು ಸರಿಯೋ ತಪ್ಪೋ? ಯಾಕ ಮುತ್ಯನ ಸಂಘ ಮಾಡಿದಾನ. ಮುತ್ಯನ ಸಂಘ ಕೆಟ್ಟಿಲ್ಲ, ಹಚ್ಕೊಂಬಾನು ಸಂಘ ಮಾಡಿದಾನ. ಆ ಉದ್ದೇಶದಲ್ಲಿ ಮೊಮ್ಮಗ ಏನಾದ, ಅವನು ಹೊಗಿ ಬಿಡಾಕ ಕಲಿತ. ಆ ಹುಡುಗರಿಗೆ ಏನ ಬರಾಕೈತಂದ್ರ ಇಂಟ್ರೆಸ್ಟ್ ಬರಾಕೈತಿ. ನಮ್ಮ ಮುತ್ಯ ಬಾಯಿಲೆ ಸೇರಿ ಮೂಗಿಲಿ ಬಿಡ್ತಾನ. ಹೊಸ ಪ್ರಯೋಗ ಸಂಶೋಧನೆ ಯಾವ ವಿಜ್ಞಾನ ಮಾಡಿಲ್ಲ, ಬಾಯಿಲೆ ಸೇರಿ ಮೂಗಿಲಿ ಬಿಡೋ ದೊಡ್ಡ ಕ್ರಾಂತಿ. ಜರ ಹುಡುಗ ಮೂಗಿಲೆ ಬಿಟ್ಟು ಕಿವಿಲೆ ತೆಗ್ಯಾಕ ಪ್ರಯತ್ನ ಮಾಡಿದಂದ್ರ ನಮ್ಮ ಮುತ್ಯನಕ್ಕಿಂತ ನಾವು ಮುಂದುವರಿಬೇಕಂದ್ರ ಗತಿ ಹೆಂಗ? ಆತ್ಮೀಯರೇ, ಬಸವಣ್ಣ ಹೇಳಿದ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಸರ್ವಜ್ಞನು ಹೇಳಿದಾನ ಏನ? ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘ ಅದು ಬಚ್ಚಲ ನೀರಿನಂತಿಕ್ಕು ಸರ್ವಜ್ಞ. ಯಾ ನೀರ? ಸರ್ವಜ್ಞ ಎಷ್ಟು ಶಾನೆ ಅದ ನೋಡಿ. ಬಚ್ಚಲ ನೀರ ಏನಿರ್ತಾವು? ನಿಮ್ ಊರಾಗ ಓಡಾಡಕತ್ತೇವಲ್ಲ ಅವು ಆ ಹಂದಿ. ಹೌದಿಲ್ಲ? ಯಾಕಂದ್ರ ಎಲ್ಲಾ ಬ್ಯಾಡಾದಂತ ನೀರೆಲ್ಲಿ ಇರ್ತದಂದ್ರ ಗಟರ್. ಅಲ್ಲಿರುವಂತದ್ ಯಾವ್ದಂದ್ರ ಹಂದಿ. ಒಬ್ಬ ಹುಡುಗ, ನಾ ಬರಾಕತ್ತೀನಿ ಈಗ ವಾಹನದಾಗ ಬರಾಕತ್ತಿದ್ದೆ, ಒಬ್ಬ ಹುಡುಗ ಹಂದಿ ತುಳ್ಯಾಕತ್ತಿದ್ದ. ಏನ್ ತುಳ್ಯಾಕತ್ತಿದ್ದ? ಹಂದಿ ತುಳ್ಯಾಕತ್ತಿದ್ದ. ಸೋಪ್ ಯಾವ್ದು ಹಚ್ಚಾನಂದ್ರ ಡವ್ ಸೋಪ್ ಹಚ್ಚಾಕತ್ತಾನ. ನಾನು ಕೇಳಿದೆ, ಹಂದಿ ಯಾಕೆ ತುಳ್ಯಾಕತ್ತೀರಿ ಅಂತಂದೆ. ಅವ ಹೇಳ್ದ, ಸ್ವಾಮೀಜಿ ಹಂದಿ ಸ್ವಚ್ಛ ಮಾಡ್ಬೇಕಾಗ್ಯದ. ನನಗ್ ಖುಷಿ ಆತ. ಹೌದು, ಇರ್ಲಿ, ಆನಂದ. ಹಂದಿ ತುಳ್ಯಾಕತ್ತಿದ, ಹಂದಿ ಸ್ವಚ್ಛ ಮಾಡೋ ಸಂಬಂಧ ತೊಳೆದ. ಆಯ್ತಿನ್ನು ಬಿಡದನ್ನ ಸ್ವಚ್ಛ ಆಗೈತಿ ಅಂತ ಕೇಳಿ ಬಿಟ್ರುಪ್ಲೆ ಹಂದಿ ಎಲ್ಲಿ ಹೋತು? ನಿಮ್ಗೇನ್ ಗೊತ್ತಾ?
ನೀವು ಯಾವಾಗ ಹೋಗಿರಲ್ಲಿ? ಹೌದಿಲ್ಲ? ಸ್ವಚ್ಛಂಗೆ ತೊಳೆದ, 50-60 ರೂಪಾಯಿ ಕಿಮ್ಮತ್ತಿನ ಸೋಪ್ ಹಚ್ಚಿ ತೊಳೆದ, ಬಿಟ್ಟು ರೂಪಲಿ ಅದು ಎಲ್ಲಿ ಹೋಯ್ತು? ಮೂಲ ತನ್ನ ಸ್ಥಳಕ್ಕ ಹೋಯ್ತು. ಹಂದಿರುವಂತ ದೊಡ್ಡದಾದಂತ ಬೆಡ್ರೂಮ್ ಯಾವುದು? ದೊಡ್ಡ ಬೆಡ್ರೂಮ್ ಅದ್ರದು, ಅದ್ರ ವಾಸಸ್ಥಾನ. ಏನ್ ಗಮ್ಮತ್ ವಾಸ ಬರ್ತೈತಿ, ಯಾವುದು ಡವ್ ಸೋಪದಲ್ಲ, ಎದ್ರ ಗಟ್ರ ವಾಸನೆ. ನೀವು ಮೂಗು ಮುಚ್ಚೋಕತ್ರಿ, ಇಲ್ಲಿ ಬರಾಕತ್ತೇನ? ಹೌದು. ತನ್ನ ಸ್ಥಳ ಬಿಡಲಿಲ್ಲ ಹಂದಿ. ಆತ್ಮೀಯರೇ, ಅದಕ್ಕ ಸರ್ವಜ್ಞ ಹೇಳ್ತಾನೋ, ದುರ್ಜನರ ಸಂಘ ಬಚ್ಚಲ ನೀರಿನಂತಿಕ್ಕು ಸರ್ವಜ್ಞ. ದುರ್ಜನರ ಸಂಘ ಅಂದ್ರೆ ಬೇಕಾದ ಮಾಡಿ ಅವ್ರು ಬದಲಾಗೋದಿಲ್ಲ. ಅವ್ರ ಸಂಘ ಯಾರ್ಯಾರು ಮಾಡ್ತಾರ ಎಲ್ಲಾನು ಕೆಡತ್ತಾರ. ಆದ್ರ ಮನುಷ್ಯನಾಗಿ ಬಂದ ಮೇಲತ್ತ ಸತ್ಸಂಗ ಮಾಡಿ. ಇದೇನು ಸತ್ಸಂಗದಲ್ಲ, ಇದೇ ನಮಗ ಜೀವನಕ್ಕೊಂದ್ ದಾರಿ. ಜೀವನವನ್ನ ಹೂವಿನಂಗ ಮಾಡುವಂತ ದಾರಿ ಯಾವ್ದಾದ್ರು ಇದ್ರೆ ಅದು ಸತ್ಸಂಗ. ಸಂಘ ಒಳ್ಳೇದಿರ್ಬೇಕು. ನಿಮ್ಗೊಂದು ಸುಮ್ಮೊಂದು ಸಣ್ಣ ಉದಾಹರಣೆ ಹೇಳ್ತೇನೆ ನೋಡಿ. ನಾ ಹೋದ್ ಸರಿ ಒಂದ್ ಊರಿಗೆ ಪ್ರವಚನಕ್ಕೆ ಹೊಂಟಿದ್ದೆ ನಾ. ಶ್ರಾವಣ ಮಾಸತ್ತು, ಪ್ರವಚನ ಮುಕ್ತಾಯ ಸಮಾರಂಭ ಇತ್ತು. ಮುಕ್ತಾಯ ಸಮಾರಂಭ ಇತ್ತು ಅಂತದ್ರಾಗ ಪ್ರವಚನ ಹೊಂಟಿದ್ದೆ. ಒಟ್ಟ ಬಸ್ ಸಿಗ್ಲಿಲ್ಲ, ಬಸ್ ಸಿಗ್ಲಿಲ್ಲ. ಅಂತ ಸಂದರ್ಭದಾಗ ಇನ್ ಎಷ್ಟೋ ತಕ ನಿಂದ್ರನ ತಿಳ್ಕೊಂಡ ಟ್ರಕ್ದಾಗ ಹತ್ತುವಂತ ಪಾಳೆ ಬತ್ತು. ಎದ್ರಾಗ ಟ್ರಕ್ದಾಗ ಹತ್ತಿದೆ. ಅವ ತರೆ ರೂಪ್ಲೆ ಹತ್ತಿಸ್ಕೊಂಡ ಆಯ್ತ ತಿಳ್ಕೊಂಡ ಹೊಂಟಿವಿ. ನಾ ಒಬ್ಬನ ಇದ್ದಿದ್ದಿಲ್ಲ, ನಾಲ್ಕೈದು ಮಂದಿ ಇದ್ವಿ ನಾವು. ಪ್ರವಚನ ಮುಕ್ತಾಯ ಸಮಾರಂಭ ಇತ್ತು, ಎಲ್ಲಾ ಕೂಡಿ ಟ್ರಕ್ದಾಗ ಹೋಗು ಪಾಳೆ. ಸ್ವಲ್ಪ ಹಂಗ ಮುಂದೆ ಹಾದಿವಿ. ಮುಂದೆ ಹೋಗೋಟಾಳಿಗೆ ಪೊಲೀಸ್ ಸ್ಟೇಷನ್ ಬಂತು.
ಯಾವಾಗ ಪೊಲೀಸ್ ಸ್ಟೇಷನ್ ಬಂತು ನೋಡಿದವರೆಲ್ಲ ನಿಂತಿದ್ರೆಲ್ಲ ಪೊಲೀಸರು, ಸ್ವಾಮಿಗಳು ಮ್ಯಾಲಿಂದ ಅಂಗಿ ಕಳೀರಿ ಅಂದವ. ಯಾಕೋ ಅಂತ ನಾವು ಕೇಳಿದ್ವು. ಈಗ ಹೇಳಂಗಿಲ್ಲ, ಮೊದಲು ಅಂಗಿ ಕಳೀರಿ ಅಂದವ. ಆಯ್ತ ತಿಳ್ಕೊಂಡು ಅಂಗಿ ಕಳೆದು ಬಗಲ ಹಿಡ್ಕೊಂಡು ಕೂತೀವಿ ನಾವು. ಮುಂದ ಪೊಲೀಸ್ ಬಂದ, ಪ್ಯಾಸೆಂಜರ್ ಯಾಕೆ ಹಾಕಿದಿ, ದಂಡ ಕಟ್ಟಂದವ. ಸಾಹೇಬ, ಇವೆಲ್ಲ ಪ್ಯಾಸೆಂಜರ್ ಅಲ್ಲ, ಇವರೆಲ್ಲ ಹಮಾಲ್ರ ಅಂದವ. ಏನಂದವ? ನಾವ್ ಏನದೀವಿ? ಯಾರ ಸಂಘ ಮಾಡಿದ್ವಿ ನಾವು? ಡ್ರೈವರ್ ಸಂಘ ಮಾಡಿದಕ್ಕೆ ಏನದೀವಿ ನಾವು? ನೀವು ಎಲ್ಲಾದರೂ ಯಾರ್ದಾರ ಸಂಘ ಮಾಡಿದ್ರೆ ಗತಿ ಹೆಂಗ? ಹೆಂಗದ ಜೀವನ? ಬರೇ ಒಂದು ತಾಸಿನ ದಾರಿ ಒಳಗ ಹೋಗುವಾಗ ಮನುಷ್ಯ, ನಾವು ದೊಡ್ಡ ದೊಡ್ಡ ಸನ್ಯಾಸಿಗಳಂತ ಅನ್ನೋದು ಹೋಗ್ಲಿಲ್ಲ ನಮ್ಮಲ್ಲೇ. ಆ ಡ್ರೈವರ್ ಸಂಘ ಮಾಡಿದೀವಿ, ಹಮಾಲ್ರದೀವಿ. ಸಂಘಗಳು ಎರಡುಂಟು.